ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಹಿಂದಿನ ಕಥೆಗಳಲ್ಲಿ ದ್ರೋಣಾಚಾರ್ಯರು ತಮ್ಮ ಹಿಂದಿನದನ್ನು ಅಂದರೆ ಗತವನ್ನು ನೆನೆಸ್ಕೊಳ್ತಾ ಇದ್ದರು. ಅವರು ಒಂದು ವ್ರತವನ್ನು ಸ್ವೀಕಾರ ಮಾಡಿದರು. ಅಂದರೆ ಅದೇನು ಅಂತಂದರೆ ದಾರಿದ್ರ್ಯ ವ್ರತ ಅಂತ. ಅಂದರೆ ಯಾರಾದರೂ ಉದಾರಿಗಳಿಂದ ಅಥವಾ ನೆರೆಹೊರೆಯವರಿಂದ ಭಿಕ್ಷೆಯನ್ನು ಬೇಡಿ ತಂದು ಊಟ ಮಾಡಿ ಅದು 3 ದಿನಕ್ಕಿಂತ ಹೆಚ್ಚು ಆಹಾರ ಮನೆಯಲ್ಲಿ ಇರಬಾರ್ದು. ಇದು ಒಂದು ದಾರಿದ್ರ್ಯ ವ್ರತ ಅಂದ್ಬಿಟ್ಟು ಇದನ್ನು ಅವ್ರ ತಂದೆ ಭಾರದ್ವಾಜರು ಸ್ವೀಕಾರ ಮಾಡಿದರು. ಅದೇ ರೀತಿ ಇವರು ಸ್ವೀಕಾರ ಮಾಡಿದ್ರು. ಆದರೆ ಅವ್ರಿಗೆ ಇದು ಇಷ್ಟ ಆಗ್ತಿರಲಿಲ್ಲ. ಪ್ರಾಪಂಚಿಕ ಲಾಭವನ್ನು ಪಡಿಬೇಕು, ಸುಖವಾಗಿ ಇರಬೇಕು ಅಂತ ಅಂದ್ಕೊಳ್ತಿದ್ರು. ಆದರೆ ಮನೆಯಲ್ಲೂ ದಾರಿದ್ರ್ಯ, ಜೊತೆಗೆ ದಾರಿದ್ರ್ಯ ವ್ರತವನ್ನೇ ಕೈ ಹಿಡಿದಿದ್ರು. ಹಾಗಾಗಿ ಅವ್ರಿಗೆ ಸುಖವಾಗಿ ಇರೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಆ ಗುರುಕುಲದಲ್ಲಿ ಒಬ್ಬ ರಾಜಕುಮಾರ ಇದ್ದ, ಪಾಂಚಾಲದ ರಾಜಕುಮಾರ ದ್ರುಪದ ಅಂತ ಹೇಳ್ಬಿಟ್ಟು. ಅವನು ವಿಶಾಲ ಹೃದಯದ ತರುಣ. ಹಾಗಾಗಿ ಅವನು ಇವ್ರ ಜೊತೆಗೆ ಎಲ್ಲ ಸುಖ ದುಃಖಗಳನ್ನು ಹಂಚ್ಕೊಳ್ತಿದ್ದ. ತುಂಬ ಸ್ನೇಹಿತರಾದ್ರಿಬ್ಬರೂ. ರಾಜಕುಮಾರ ಬಹಳ ಬೇಗ ಇನ್ನೊಬ್ಬರಿಂದ ಪ್ರಭಾವಿತ ಆಗ್ತಾ ಇದ್ದ. ಇವರು ಬಹಳ ಸ್ನೇಹವನ್ನು ತೋರಿಸಿದ್ರು, ಉದಾರತೆಯನ್ನು ತೋರಿಸಿದ್ರು. ಹಾಗಾಗಿ ಅವನು ಇವರಿಗೆ ವಶನಾಗಿ ಹೋಗ್ಬಿಟ್ಟು ಮುಂದೆ ನಾನು ರಾಜ ಆದಾಗ ನನ್ನ ಸಿಂಹಾಸನದಲ್ಲಿ ನಿನಗೂ ಕೂಡ ಪಾಲು ಕೊಡ್ತೀನಿ, ನನ್ನ ರಾಜ್ಯದಲ್ಲಿ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳಿದ್ದ. ಹೀಗೆ ಕೆಲವಾರು ವರ್ಷಗಳು ಕಳೀತು. ಆ ದ್ರುಪದನ ತಂದೆ ಸತ್ತು ಹೋಗ್ತಾರೆ. ತರುಣ ದ್ರುಪದ ಪಾಂಚಾಲ ದೇಶಕ್ಕೆ ರಾಜ ಆಗ್ತಾನೆ. ಇದನ್ನು ಕೇಳಿ ದ್ರೋಣರಿಗೆ ಬಹಳ ಸಂತೋಷ ಆಗತ್ತೆ. ಇನ್ನೇನು ನನ್ನ ಕನಸು ನನಸಾಗತ್ತೆ ಅಂತ ಅಂದ್ಕೊಳ್ತಾರೆ. ಅಷ್ಟೊತ್ತಿಗೆ ಇವ್ರದ್ದು ವಿದ್ಯಾಭ್ಯಾಸ ಮುಗಿದಿರುತ್ತೆ. ಆಮೇಲೆ ಗೆಳೆಯನ ಹತ್ರಕ್ಕೆ ಹೋಗ್ತಾರೆ. ನೀ ಹೇಳಿದ್ಯಲ್ಲ ಅರ್ಧ ರಾಜ್ಯ ಕೊಡ್ತೀನಿ ಅಂತ, ಅರ್ಧ ರಾಜ್ಯ ಕೊಡು ಅಂತ ಕೇಳ್ತಾರೆ. ಆದರೆ ಹುಡುಗತನದ ಹುರುಪಿನಲ್ಲಿ ಮಾಡಿದ್ದ ಪ್ರತಿಜ್ಞೆಯನ್ನು ಆ ಹುಡುಗ ಮರ್ತೇ ಬಿಟ್ಟಿದ್ದ. ಪಟ್ಟವನ್ನೇರಿದ ಕೆಲವು ಕಾಲದಲ್ಲೇ ಆರ್ಯ ಪ್ರಪಂಚದ ಬಲಿಷ್ಠ ರಾಜ್ಯವೊಂದರ ರಾಜ ಆಗೋದು ಅಂದರೆ ಏನು ಅನ್ನೋದು ಕೂಡ ಅವನು ಅರಿತುಕೊಂಡಿದ್ದ, ಅದರ ಮೌಲ್ಯವನ್ನು ಕೂಡ ತಿಳ್ಕೊಂಡಿದ್ದ. ಆದರೂ ಕೂಡ ಈ ಗೆಳೆಯನ ನೋಡಿ ಅಭಿಮಾನದಿಂದ ಸ್ವಾಗತ ಮಾಡಿ ಉದಾರವಾಗಿ ಬೇಕಾದಷ್ಟು ಉಡುಗೊರೆಗಳನ್ನು ಕೊಟ್ಟು ಸನ್ಮಾನ ಮಾಡ್ದ. ಒಂದು ಆಶ್ರಮವನ್ನು ಕಟ್ಟಿಸ್ಕೊಡ್ತೀನಿ, ನಿನ್ನ ವಿದ್ಯೆಗೆ ಅನುಗುಣವಾದ ಸ್ಥಾನವನ್ನು ಕೊಡ್ತೀನಿ, ಇಲ್ಲೇ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿಕೊಂಡಿರು ಅಂತೆಲ್ಲ ಹೇಳ್ದ. ಅಂದರೆ ಈ ದ್ರೋಣರು ಏನು ಅಂದ್ಕೊಂಡಿರ್ತಾರೆ, ಬಾಲ್ಯದಲ್ಲಿ ಮಾಡಿದ ಶಪಥವನ್ನು ಈ ರಾಜ್ಕುಮಾರ ನೆರವೇರಿಸ್ತಾನೆ, ಮೊದಲಿನ ಹಾಗೇನೆ ನನ್ನ ಅಧೀನದಲ್ಲಿರ್ತಾನೆ, ನಾನು ಹೇಳಿದ ಹಾಗೆ ಕೇಳ್ತಾನೆ ಅಂತೆಲ್ಲ ಆಸೆ ಇಟ್ಕೊಂಡಿದ್ರು. ಆದರೆ ಇಲ್ಲಿ ಅದಕ್ಕೆ ವಿರುದ್ಧವಾಗಾಯಿತು.
ಅವನು ಇವರಿಗೆ ಗುರುಸ್ಥಾನ ಅಥವಾ ಮಂತ್ರಿ ಸ್ಥಾನವನ್ನು ಕೊಡ್ತೀನಿ ಅಂತ ಹೇಳಿದ್ದ. ಅದು ಇವ್ರಿಗೆ ಇಷ್ಟ ಇರಲಿಲ್ಲ. ಒಬ್ಬ ಗುರು ಅಥವಾ ಮಂತ್ರಿ ಆಗೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿಲ್ಲ, ನನಗೆ ರಾಜ್ಯದಲ್ಲಿ ಪಾಲು ಬೇಕು, ನಿನ್ನ ಪ್ರತಿಜ್ಞೆಯನ್ನು ಪೂರ್ಣ ಮಾಡು ಅಂತ ಹಠ ಮಾಡ್ತಾರೆ. ಇಷ್ಟು ಹೊತ್ತಿಗೆ ದ್ರುಪದನಿಗೆ ಸಾಕಷ್ಟು ವ್ಯವಹಾರ ಜ್ಞಾನ ಬಂದಿರುತ್ತೆ. ಬಾಲ್ಯದಲ್ಲಿ ಮಾಡಿದ ಹುಚ್ಚು ಶಪಥವನ್ನು ನಡೆಸೋ ಮೂರ್ಖತನವನ್ನು ಅವನು ಮಾಡೋದಿಲ್ಲ, ತಿರಸ್ಕಾರ ಮಾಡ್ತಾನೆ. ರಾಜ್ಯ ಹಂಚಿಕೊಡೋದು ಅಂದ್ರೇನು? ಪಾಂಚಾಲರದ ಮುಖ್ಯರ ಜೊತೆಗೆ ಅಥವಾ ತಂದೆ ಸೇವೆಯನ್ನು ಯಾವಾಗಲೂ ಮಾಡಿದಂತಹ ಮಂತ್ರಿಗಳ ಜೊತೆಗೆ ಅಧಿಕಾರ ಹಂಚ್ಕೋಬಹುದು. ನೀನು ಎಷ್ಟೇ ಆಪ್ತ ಮಿತ್ರ ಆದರೂ ಕೂಡ ರಾಜನ ಅಧಿಕಾರವನ್ನು ನಿನಗೆ ಕೊಡಲಾರೆ ಅಂತ ಖಂಡಿತವಾಗಿ ಹೇಳ್ತಾನೆ. ದ್ರೋಣರಿಗೆ ಸಿಟ್ಟು ಶುರು ಆಗಿಬಿಡುತ್ತೆ. ಶಪಥ ಮುರಿದೆ ನೀನು ಅಂತ ದ್ರುಪದನನ್ನು ನಿಂದನೆ ಮಾಡ್ತಾರೆ. ಆದರೆ ಅವನು ಇದನ್ನೆಲ್ಲ ಕೇಳಿಸ್ಕೊಳ್ಳೋದೇ ಇಲ್ಲ. ನಯವಾಗಿ ಆದರೆ ದೃಢವಾಗಿ ಉತ್ತರ ಕೊಡ್ತಾನೆ. ನನ್ನ ಹೊಣೆಗಾರಿಕೆಯನ್ನೇ ನಾನು ಅರಿದೇ ಇದ್ದ ಕಾಲದಲ್ಲಿ ಕೊಟ್ಟಿದ್ದ ಮಾತದು, ಅದನ್ನು ನಾನೀಗ ನಡ್ಸೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಸರಿ, ದ್ರೋಣರು ಹತಾಶರಾಗ್ತಾರೆ. ಆ ತುಂಬಿದ ಆಸ್ಥಾನದಲ್ಲಿದ್ದ ಈ ತರುಣ ರಾಜನನ್ನು ಬಾಯಿಗೆ ಬಂದ ಹಾಗೆ ಬೈತಾರೆ, ತಕ್ಕ ಶಿಕ್ಷೆ ಮಾಡ್ತೀನಿ ಅಂತ ಬೆದರಿಸ್ತಾರೆ. ಇಷ್ಟೆಲ್ಲ ಆಗಿದ್ದು ನೋಡಿ ಆ ರಾಜನಿಗೂ ಕೂಡ ಸಿಟ್ಟು ಬರುತ್ತೆ. ಆ ಬುದ್ಧಿಗೆಟ್ಟ ಗೆಳೆಯನನ್ನು ಕಾಂಪಿಲ್ಯದಿಂದ ಹೊರಗೆ ಓಡಿಸ್ಬಿಡ್ತಾನೆ. ಆದರೆ ಹಾಗೆ ಓಡಿಸಿಸ್ಕೊಂಡ ದ್ರೋಣರು ಸೋಲನ್ನು ಒಪ್ಕೊಳ್ಳೋಕ್ಕೆ ಸಿದ್ಧರಾಗಿರೋದಿಲ್ಲ. ದ್ರುಪದ ತನ್ನ ವಚನವನ್ನು ಪಾಲಿಸೋ ಹಾಗೆ ಮಾಡೋದಕ್ಕೆ ಬೇಕಾದ ಶಕ್ತಿಯನ್ನು ನಾನು ಗಳಿಸಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾನೆ. ಸರಿ, ಈ ದ್ರೋಣರು ಪಕ್ಕ ವ್ಯವಹಾರವಾದಿಗಳಾಗಿರ್ತಾರೆ. ಅಂದರೆ ಏನು ಹೆಚ್ಚು ಮಾತಾಡದೆ ತಣ್ಣಗೆ ಕೂತ್ಕೊಂಡು ಲೆಕ್ಕ ಹಾಕುವಂತಹ ಬುದ್ಧಿ. ತನ್ನ ಆಕಾಂಕ್ಷೆಯನ್ನು ಸಾಧಿಸೋದಕ್ಕೆ ಬರೀ ವಿದ್ಯೆ ಒಂದಿದ್ದರೆ ಸಾಲದು ಅಂತ ಯೋಚನೆ ಮಾಡಿಬಿಟ್ಟು ಪರಶುರಾಮರ ಹಾದಿ ಹಿಡಿದು ಧನುರ್ವಿದ್ಯಾ ಪ್ರವೀಣ ಆಗಿಬಿಟ್ಟು ರಾಜರಿಗಿಂತ ಹೆಚ್ಚಿನ ಬಲವನ್ನು ನಾನು ಗಳಿಸಬೇಕು ಅಂತ ಅಂದ್ಕೊಂಡು ಪರಶುರಾಮರು ಇದ್ದಂತಹ ಶೂರ್ಪಾರಕ ಅನ್ನೋ ಒಂದು ಸ್ಥಳಕ್ಕೆ ಹಗಲು ರಾತ್ರಿ ಅಂತ ಇಲ್ಲದೆ, ಎಷ್ಟೋ ದಿನ ಊಟ ಇಲ್ಲದೆ, ನಿದ್ದೆ ಇಲ್ಲದೆ, ತುಂಬ ನಿದ್ದೆ ಬಂದಾಗ ಬಯಲಲ್ಲಿ ಮಲ್ಕೊಂಡು ಕಾಡಲ್ಲಿ ಸಿಕ್ಕೋ ಸೊಪ್ಪು ಸದೆಗಳನ್ನು ತಿಂದುಕೊಂಡು ಕೊನೆಗೆ ಪರಶುರಾಮರ ಆ ಶೂರ್ಪಾರಕದ ಆಶ್ರಮವನ್ನು ಸೇರ್ತಾರೆ. ಇಷ್ಟೊಂದು ಮಹತ್ವಾಕಾಂಕ್ಷಿಯಾಗಿ ಬಂದ ಈ ತರುಣನ ಬುದ್ಧಿ ಪರಶುರಾಮರಿಗೆ ಬಹಳ ಮೆಚ್ಚುಗೆ ಆಗುತ್ತೆ. ವಿದ್ಯೆ ಕಲಿಬೇಕು ಅಂತ ಹೇಳಿಬಿಟ್ಟು ಎಲ್ಲ ಸುಖಗಳನ್ನು ತ್ಯಾಗ ಮಾಡಿ ಬಂದಿದ್ದಾನೆ ಅಂತ ಅವನ ಮೇಲೆ ಅವರಿಗೆ ಬಹಳ ಅಭಿಮಾನನೂ ಬರುತ್ತೆ. ಅಲ್ಲಿ ಕೆಲವು ವರ್ಷ ಕಳೆಯುತ್ತೆ. ಒಬ್ಬ ಸಶಕ್ತನಾದ ಗುರು ಎಷ್ಟು ಪಾಠವನ್ನು ಕಲಿಸಬಹುದೋ ಅಷ್ಟು ಪಾಠವನ್ನು ಪರಶುರಾಮರು ದ್ರೋಣರಿಗೆ ಹೇಳ್ಕೊಡ್ತಾರೆ. ಶಸ್ತ್ರವನ್ನು ನಿರ್ಮಾಣ ಮಾಡೋದು ಕೂಡ ಹೇಳ್ಕೊಡ್ತಾರೆ, ಯುದ್ಧ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಈ ಥರ ಎಷ್ಟೋ ಪೀಳಿಗೆಗಳನ್ನು ಅವರು ತಯಾರು ಮಾಡಿರ್ತಾರೆ. ಆದರೆ ಈ ಶಿಷ್ಯ ತನ್ನ ಶಿಕ್ಷಣವನ್ನು ಮುಗಿಸಿದ್ನಲ್ಲ, ಇದರ ಸಂಕಲ್ಪ ದಾರ್ಢ್ಯಕ್ಕೆ ಗುರುಗಳು ಬೆರಗಾಗ್ಬಿಡ್ತಾರೆ. ಈ ದ್ರೋಣರು ಯುದ್ಧ ವಿದ್ಯೆಯಲ್ಲಿ ಪರಿಣಿತರಾಗ್ತಾರೆ, ಜೊತೆಗೆ ಅದನ್ನು ಹೇಳ್ಕೊಡೋದ್ರಲ್ಲೂ ಕೂಡ ಅದ್ವಿತೀಯರಾಗ್ತಾರೆ. ಗಂಡುಗೊಡಲಿ, ಗದೆ, ಕತ್ತಿ, ಬರ್ಜಿ ಇವೆಲ್ಲದರ ಕಾಲ ಮುಗಿದು ಹೋಗಿದೆ. ಇನ್ಮೇಲೆ ಯಾರೂ ಕಾಣದೇ ಇರೋಂತಹ ಹೊಸದನ್ನು ನಾನು ಕಲಿಬೇಕು, ಅದನ್ನು ಹೇಳ್ಕೊಡ್ಬೇಕು. ಮುಂದೆ ಏನಿದ್ರು ಬಿಲ್ಲು ಬಾಣಗಳ ಕಾಲ. ಹಾಗಾಗಿ ಆಕಾಶದಲ್ಲಿ ಹಾರೋ ಈ ಶಸ್ತ್ರ ಅಂದರೆ ಬಾಣವನ್ನು ಸಂಪೂರ್ಣವಾಗಿ ವಶ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಅವರು ಆ ವಿದ್ಯೆಯನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಳ್ತಾರೆ. ಅಂದರೆ ಈ ಬಾಣ ಅನ್ನೋದು ಒಬ್ಬ ಜಾಣ ಆಳಿನ ಹಾಗೆ, ನೆನೆದಾಗ ಅದು ಸಿದ್ಧ ಅಂತ ಅವರು ಅಂದ್ಕೊಂಡಿರ್ತಾರೆ. ಸರಿ, ವಿದ್ಯೆ ಎಲ್ಲ ಕಲ್ತಿದ್ದಾಗತ್ತೆ. ಆಶ್ರಮವನ್ನು ಬಿಡೋಕ್ಕೆ ಮೊದಲು ಅವರು ಅಲ್ಲಿ ಯಾರ ಮನೇಲಿ ಇರ್ತಾರೋ ಆ ಗುರುವಿನ ಮಗಳು, ಅಂದರೆ ಆ ಗುರು ಹೆಸರು ಕೃಪಾಚಾರ್ಯ ಅಂದ್ಬಿಟ್ಟು, ಅವರ ಮಗಳು ಕೃಪೆ ಅಂತಿರ್ತಾಳೆ. ಸಾರಿ, ನಾನು ತಪ್ಪು ಹೇಳಿದೆ. ಅವಳ ಅಣ್ಣ ಕೃಪಾಚಾರ್ಯ, ಆ ಕೃಪೆಯನ್ನು ಮದುವೆ ಮಾಡ್ಕೊತಾರೆ. ಆ ಕೃಪಾಚಾರ್ಯರು ಕೂಡ ಶಸ್ತ್ರವಿದ್ಯಾ ಪ್ರವೀಣರಾಗಿರ್ತಾರೆ. ಹೆಂಡತಿನ ಮತ್ತು ಹೆಂಡತಿ ಅಣ್ಣನನ್ನು ಇಬ್ಬರನ್ನು ಕರ್ಕೊಂಡು ಆರ್ಯಾವರ್ತಕ್ಕೆ ಅವರು ಮರಳಿ ಬರ್ತಾರೆ. ಏನಾದರೂ ಒಂದು ವೃತ್ತಿಯನ್ನು ಅವಲಂಬನೆ ಮಾಡಿ ದ್ರುಪದ ಮಾಡಿದ ಅವಮಾನದ ಸೇಡನ್ನು ನಾನು ತೀರಿಸ್ಕೊಳ್ಳೋ ಹಂಗಾಗಬೇಕು ಅಂತ ಅವಕಾಶಕ್ಕೆ ಕಾಯ್ತಾ ಇರ್ತಾರೆ. ಇಂತಹ ಅಪೂರ್ವವಾದ ಆತ್ಮವಿಶ್ವಾಸದಿಂದ ಈ ತರುಣ ಶಿಕ್ಷಕ ಬರೋದು ಹಸ್ತಿನಾಪುರದ ಭೀಷ್ಮರ ಹತ್ರಕ್ಕೆ. ಆ ಭೀಷ್ಮರು ಕೂಡ ಪರಶುರಾಮನ ಶಿಷ್ಯ. ಯುದ್ಧ ವಿದ್ಯಾ ವಿಶಾರದನಾದ ಇಂತಹ ಶಿಕ್ಷಕ ದೊರೆತ ಅಂತ ಹೇಳಿಬಿಟ್ಟು ಭೀಷ್ಮರು ಏನು ಮಾಡ್ತಾರೆ, ತಕ್ಷಣವೇ ಕುರುರಾಜಕುಮಾರರಿಗೆ ಯುದ್ಧ ವಿದ್ಯೆಯನ್ನು ಕಲಿಸೋಕ್ಕೆ ಅಂತ ದ್ರೋಣರನ್ನು ನೇಮಿಸ್ಕೊಂಡಿರ್ತಾರೆ. ಈ ಕುರುಗಳ ಯುದ್ಧಶಾಲೆಯ ಮುಖ್ಯಸ್ಥ ಆಗ್ತಾರೆ. ಆ ಥರ ನೇಮಕ ಆದ ನಂತರ ತನ್ನ ಶಿಷ್ಯರಿಗೆ ತನಗೆ ಗೊತ್ತಿರೋ ಎಲ್ಲ ವಿದ್ಯೆಯನ್ನು ಅರೆದು ಕೂಡಿಸ್ಬೇಕು ಅಂದ್ಬಿಟ್ಟು ಸರ್ವ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಈ ಬೋಧನೆ ಮಾಡೋದು ಇವರಿಗೆ ಬಹಳ ಚೆನ್ನಾಗಿ ಕರಗತ ಆಗಿರುತ್ತೆ. ಅಷ್ಟೇ ಸಾಕಾಗಲ್ಲ ಇವರಿಗೆ. ಮತ್ತೇನು ಮಾಡ್ತಾರೆ ಅಂದರೆ ಯುದ್ಧ ಯಂತ್ರಗಳನ್ನು ಕೂಡ ನಿರ್ಮಾಣ ಮಾಡಿಸ್ತಾರೆ. ಖಡ್ಗಧಾರಿಗಳ ದಳವನ್ನು ಮತ್ತೆ ಸಂಘಟನೆ ಮಾಡ್ತಾರೆ. ಬಿಲ್ಲುಗಾರರು, ಗದಾಯುದ್ಧ ನಿಪುಣರು, ರಥಿಕರು, ಮಾವುತರು, ಹೀಗೆ ಪ್ರತಿ ಒಂದನ್ನು ಕೂಡ ಅವರು ತಯಾರು ಮಾಡಿ ಎಲ್ಲ ರೀತಿಯಿಂದಲೂ ಅದೊಂದು ಬಲಿಷ್ಠವಾದ ದೇಶ ಅಂತ ಅನ್ನೋ ಹಾಗೆ ಮಾಡ್ಕೋತಾರೆ. ಭೀಷ್ಮರಿಗೆ ಮಂತ್ರಾಲೋಚನಕ್ಕೂ ಮಾಡೋಕ್ಕೂ ಕೂಡ ಇವರು ಸಹಾಯ ಮಾಡ್ತಿರ್ತಾರೆ. ಅಂದರೆ ಇವ್ರದ್ದು ಬಹಳ ಹರಿತವಾದ ಬುದ್ಧಿ, ಅಂದರೆ ಬಹಳ ಶಾರ್ಪ್ ಇರ್ತಾರೆ. ಹಾಗಾಗಿ ಭೀಷ್ಮರು ಕೂಡ ಇವರನ್ನು ತಮ್ಮ ಮಂತ್ರಾಲೋಚನೆ ಮಾಡಲಿಕ್ಕೆ ಒಬ್ಬ ಗುರು ಸಿಕ್ಕ ಅಂಥೇಳಿ ಭಾವಿಸ್ಕೊತಾ ಇರ್ತಾರೆ.
ಕುರು ರಾಜಕುಮಾರರು ಮತ್ತು ಉಳಿದ ಶಿಷ್ಯರುಗಳು ಕೂಡ ಈ ಗುರುಗಳಿಗೆ ತಕ್ಕಂತಹ ಶಿಷ್ಯರೇ ಆಗಿರ್ತಾರೆ. ಅದರಲ್ಲಿ ಭೀಮ ಮತ್ತು ದುರ್ಯೋಧನರು ಗದಾಯುದ್ಧ ಪ್ರವೀಣರಾಗ್ತಾರೆ. ಅರ್ಜುನ ಮತ್ತು ಸೂತಪುತ್ರ ಕರ್ಣ ಇವರಿಬ್ಬರು ಧನುರ್ವಿದ್ಯೆಯಲ್ಲಿ ನಿಪುಣರಾಗ್ತಾರೆ. ಇನ್ನು ಆಚಾರ್ಯರ ಮಗ ಅಶ್ವತ್ಥಾಮ ಅವನು ಕೂಡ ಅಜೇಯ ಭಟ ಅಂತ ಅನ್ನಿಸ್ಕೊತಾನೆ. ಅವರ ಶಿಷ್ಯರೆಲ್ಲರೂ ಅವರು ನಿರೀಕ್ಷೆ ಮಾಡಿದಷ್ಟು ಮಟ್ಟಕ್ಕೆ ಬಂದಿದ್ದ ಅಲ್ಲದೆ ಅವರ ಬದುಕಿನ ಮುಖ್ಯ ಉದ್ದೇಶವನ್ನು ಕೂಡ ಸಾಧಿಸಿಕೊಡ್ತಾರೆ. ಅಂದರೆ ಅವರ ಶಿಷ್ಯ ಅರ್ಜುನ ತನ್ನ ಅಪ್ರತಿಮವಾದ ಧನುರ್ವಿದ್ಯೆಯ ಬಲದಿಂದ ದ್ರುಪದ ರಾಜ ತನ್ನ ವಚನವನ್ನು ಪಾಲಿಸೋ ಹಾಗೆ ಮಾಡ್ತಾನೆ. ಹೇಗೆ ಅಂದರೆ, ಹಠಾತ್ತಾಗಿ ದಾಳಿ ಮಾಡಿಬಿಟ್ಟು ಈ ಅರ್ಜುನ ಏನು ಮಾಡ್ತಾನೆ, ದ್ರುಪದ ರಾಜನನ್ನು ಸೆರೆ ಹಿಡಿದು ಗುರುಗಳು ಮಲ್ಕೊಂಡಿದ್ದ ಮಂಚದ ಕಾಲಿಗೆ ಕರ್ಕೊಂಬಂದು ಕಟ್ಟಿರ್ತಾನೆ. ಅಸಹಾಯಕನಾಗಿ ಪಾಂಚಾಲ ರಾಜ ಏನು ಮಾಡ್ತಾನೆ, ವಚನ ಭಂಗ ಮಾಡದೆ ದಯವಿಟ್ಟು ಕ್ಷಮಿಸು ಅಂತ ಕೇಳ್ಕೊಳ್ಳೋ ಹಾಗೆ ಮಾಡಿ ಆ ಗಂಗಾ ನದಿಯ ಉತ್ತರ ಭಾಗದಲ್ಲಿದ್ದ ತನ್ನ ರಾಜ್ಯದಲ್ಲಿ ಸ್ವಲ್ಪ ಭಾಗವನ್ನು ಬಿಟ್ಟು ಕೊಡ್ತಾನೆ. ಹೀಗಾಗಿ ಆ ಅಹಿಚ್ಛತ್ರ ನಗರ ಅನ್ನೋದು ದ್ರೋಣಾಚಾರ್ಯರ ಪ್ರಭುತ್ವಕ್ಕೆ ಸೇರಿಕೊಳ್ಳುತ್ತೆ. ಇಷ್ಟೆಲ್ಲ ಆದರೂ ಕೂಡ ದ್ರೋಣರ ಆಸೆಗೆ ಕೊನೆ ಇರೋದಿಲ್ಲ. ಬರೀ ಅಹಿಚ್ಛತ್ರಾಧೀಶ ಅಂತ ಆದರೆ ಸಾಲದು ಅಂತ ಅನಿಸುತ್ತೆ. ಅಂದರೆ ಅವ್ರಿಗೆ ರಾಜತ್ವದ ಬಗ್ಗೆ ಮಿಥ್ಯಾದ ಅಭಿಮಾನ ಏನು ಇರೋದಿಲ್ಲ. ರಾಜರು ಅಂದ್ರೇ ಇಷ್ಟ ಆಗ್ತಿರಲ್ಲ. ದೇವತೆಗಳ ಹಾಗೆ ವೈಭವದಿಂದ ಮರೀತಾರಲ್ಲ ಅವರು ಅಂತ ಅವ್ರ ಬಗ್ಗೆ ತುಂಬ ತುಚ್ಛವಾದ ಭಾವನೆ ಇರುತ್ತೆ. ಅವರ ಉದ್ದೇಶ ಏನು ಅಂದರೆ, ಅನೇಕ ರಾಜರಿಗೆ ಭಾಗ್ಯವಿಧಾತೃ ಆಗಿ ಕೌರವರ ಸಾಮ್ರಾಜ್ಯಕ್ಕೆ ನಿಜವಾದ ಒಡೆಯ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅಂದರೆ ಕಿಂಗ್ ಮೇಕರ್ ಆಗಿರಬೇಕು ಅಂತ ಅಷ್ಟೇ ಅವರು ಬಯಸ್ತಾರೆ ವಿನಃ ತಾವೇ ಕಿಂಗ್ ಆಗಬೇಕು, ರಾಜ ಆಗಬೇಕು ಅಂತ ಏನೋ ಅವರು ಬಯಸೋದಿಲ್ಲ. ಆ ಸಮಯದಲ್ಲಿ ಈ ಹಸ್ತಿನಾಪುರದ ಪರಿಸ್ಥಿತಿ ಏನಿರುತ್ತೆ ಅವ್ರಿಗೆ ಅದು ಬಹಳ ಇಷ್ಟ ಆಗಿರುತ್ತೆ. ಇಷ್ಟ ಆಗದೇ ಇದ್ದರೂ ಕೂಡ ಅದು ಹೇಗೆ ತಿರುಗಿಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅಂದರೆ ಈ ಹಸ್ತಿನಾಪುರದಲ್ಲಿ ತಾತ ಭೀಷ್ಮರದು ಪರಮಾಧಿಕಾರ ಆಗಿರುತ್ತೆ. ಆದರೆ ಅವ್ರಿಗೂ ಸಾಕಷ್ಟು ವಯಸ್ಸಾಗಿರುತ್ತೆ. ಇನ್ನು ಧೃತರಾಷ್ಟ್ರ ರಾಜ ಶಕ್ತಿಹೀನ, ಒಳ್ಳೆ ಚಾರಿತ್ರ್ಯನೂ ಇರೋದಿಲ್ಲ, ಜೊತೆಗೆ ಕುರುಡ. ಇನ್ನು ಅವರ ಶಿಷ್ಯರು ಕುರುರಾಜ ಮತ್ತು ಈ ಪಾಂಡವ ಕುಮಾರರಲ್ಲಿ ಯಾವಾಗಲೂ ಅಂತಃಕಲಹ ನಡೀತಾ ಇರುತ್ತೆ. ಧೃತರಾಷ್ಟ್ರನ ಮಕ್ಕಳಿಗೆ ಪಾಂಡವಿನ ಮಕ್ಕಳ ಮೇಲೆ ಬಹಳ ಅಸೂಯೆ ಇರುತ್ತೆ, ಅವರಲ್ಲಿ ಅಪನಂಬಿಕೆ ಇರುತ್ತೆ. ಅವರ ವೈರವನ್ನು ತನ್ನ ಮನಸ್ಸಿಗೆ ಬಂದ ಹಾಗೆ ಪ್ರಸಂಗವನ್ನು ತಿರುಗಿಸಬಹುದು ಅಂತ ದ್ರೋಣರಿಗೆ ಅನಿಸುತ್ತೆ. ಅದಕ್ಕೆ ಒಂದು ಅವಕಾಶ ದೊರೆಯುತ್ತೆ.
ಈ ಪಾಂಡವರ 5 ಜನರು ಕೂಡ ಒಂದೊಂದು ಬಗೆಯಲ್ಲಿ ಸಮರ್ಥರಾಗಿರ್ತಾರೆ. ಎಲ್ಲರಿಗೂ ಕೂಡ ಗುರುಗಳಲ್ಲಿ ಬಹಳ ವಿಶ್ವಾಸ, ಭಕ್ತಿ, ಹಾಗೆ ಹಿರಿಯರನ್ನು ಕಂಡ್ರೂ ಅವ್ರಿಗೆ ತುಂಬ ವಿಶ್ವಾಸ ಭಕ್ತಿ ಇರುತ್ತೆ. ಆದರೆ ಧೃತರಾಷ್ಟ್ರನ ಮಕ್ಕಳು ದುರ್ಯೋಧನ ಇತ್ಯಾದಿಗಳಿಗೆ ಗುರುಭಕ್ತಿ ಇರುತ್ತೆ, ಆದರೆ ಅವ್ರಿಗೆ ಅಷ್ಟೊಂದು ಅವ್ರ ಮೇಲೆ ಭಕ್ತಿ ವಿಶ್ವಾಸ ಹೆಚ್ಚು ಅನ್ನೋಷ್ಟೇನು ಇರೋದಿಲ್ಲ. ಜೊತೆಗೆ ಅವರು ವಿಶ್ವಾಸ ಪಾತ್ರರೇ ಆಗಿರಲಿಲ್ಲ. ಹಾಗಾದರೆ ಈ ದ್ರೋಣರೇನು ಮಾಡ್ತಾರೆ, ತನ್ನ ಮಗ ಅಶ್ವತ್ಥಾಮನನ್ನು, ಅಂದರೆ ಅವನು ಎಂಥವನು, ಬೆಂಕಿ ಅಂಥವನವನು, ಅವನನ್ನು ದುರ್ಯೋಧನನಿಗೆ ಆಪ್ತಮಿತ್ರನನ್ನಾಗಿ ಮಾಡ್ತಾರೆ. ಅಂದರೆ ದ್ರೋಣರಿಗೆ ಮೊದಲೇ ಗೊತ್ತಿರುತ್ತೆ, ಈ ಕುರು ಸಾಮ್ರಾಜ್ಯವನ್ನು ದಿಗಂತದವರೆಗೂ ಹರಡಬೇಕು ಅಂದರೆ ಅದಕ್ಕೆ ಪಂಚಪಾಂಡವರೇ ಸಮರ್ಥರು, ಧರ್ಮಿಷ್ಠರು, ಉನ್ನತ ಚಾರಿತ್ರ ಇರೋರು. ಇದರಲ್ಲಿ ಯುಧಿಷ್ಠಿರ ದೊಡ್ಡ ಚಕ್ರವರ್ತಿ ಆಗಬಹುದು. ಭೀಮ ಮತ್ತು ಅರ್ಜುನರು ಅಪ್ರತಿಮ ವೀರರು ಕೂಡ ಹೌದು. ಇನ್ನು ಯುದ್ಧದ ಕುದುರೆಗಳ ಪಾಲನೆ ಪೋಷಣೆ ಮಾಡೋದ್ರಲ್ಲಿ ನಕುಲನನ್ನು ಮೀರಿಸಿದವ್ರು ಯಾರೂ ಇರೋದಿಲ್ಲ. ಅಶ್ವಹೃದಯ ಅವನಿಗೆ ಚೆನ್ನಾಗಿ ವಶವಾಗಿರುತ್ತೆ. ಅಂದರೆ ಯಾವುದೇ ಕುದುರೆಯನ್ನು ನೋಡಿದ ತಕ್ಷಣ ಅವನಿಗೆ ಅದರ ಮನಸ್ಸು ಅರ್ಥ ಆಗ್ತಿರುತ್ತೆ. ಆ ಕುದುರೆ ತನಗೆ ವಶ ಆಗೋ ಹಾಗೆ ಹೇಗೆ ಮಾಡ್ಕೋಬಹುದು ಅನ್ನೋ ವಿದ್ಯೆ ಕೂಡ ಅವನಿಗೆ ಇರುತ್ತೆ. ಇನ್ನು ಸಹದೇವ ವಿವೇಕಿ, ದೀರ್ಘದರ್ಶಿ, ವಿದ್ವಾಂಸ. ತನ್ನಲ್ಲಿ ಅಂದರೆ ದ್ರೋಣರಲ್ಲಿ ಅವನಿಗೆ ಅಪ್ರತಿಮವಾದ ಗುರುಭಕ್ತಿ ಇರುತ್ತೆ. ಇವರುಗಳು ರಾಜ್ಯಕ್ಕೆ ಬಂದರೆ ಇನ್ನು ನನ್ನದೇ ಮಾತು ನಡೆಯುತ್ತೆ ಅಂತ ದ್ರೋಣರು ಅಂದ್ಕೊಂಡಿರ್ತಾರೆ. ಹಾಗಾಗಿ ಮುಂದೆ ಅವಕಾಶ ಬರುತ್ತೆ ಅಂತ ಹೇಳಿದ್ನಲ್ಲ, ಆ ಅವಕಾಶ ಏನು ಅಂದರೆ, ಈ ತಾತ ಭೀಷ್ಮರು ಏನು ಮಾಡ್ತಾರೆ, ಯುಧಿಷ್ಠಿರನನ್ನು ಯುವರಾಜನನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಈ ದ್ರೋಣಾಚಾರ್ಯರ ಹತ್ರ ಮಾತಾಡಿದಾಗ ಅವರು ಮನಃಪೂರ್ವಕವಾಗಿ ಪುಷ್ಟಿ ಕೊಡ್ತಾರೆ. ಅಂದರೆ ಕುರು ರಾಜಕುಮಾರರಲ್ಲಿ ಅತ್ಯಂತ ವಿವೇಕಶಾಲಿ, ಸರ್ವಜನಪ್ರಿಯ ಆಗಿರೋನು ಧರ್ಮರಾಜ, ಅವನಿಗೆ ಸಿಂಹಾಸನ ಸಿಗಬೇಕಾದ್ದು ನ್ಯಾಯ ಅಂಥೇಳೆಲ್ಲ ಒತ್ತಾಸೆ ಕೊಡ್ತಾರೆ. ಈ ಯುವರಾಜ ಆದ ತಕ್ಷಣ ಧರ್ಮರಾಯ ಏನು ಮಾಡ್ತಾನೆ, ಆ ಪದವಿಯ ಸಮಸ್ತ ಹೊಣೆಯನ್ನು ವಹಿಸ್ಕೊಳ್ತಾನೆ. ಅದು ಅವನ ಸ್ವಭಾವ. ಅದು ರಾಜಕಾರ್ಯದಲ್ಲಿ ಭೀಷ್ಮರ ಸಂಪೂರ್ಣ ವಿಶ್ವಾಸ ಅವನಿಗೆ ಇರುತ್ತೆ. ಎಲ್ಲ ಮಂತ್ರಿಗಳ ಗೌರವಕ್ಕೂ ಕೂಡ ಪಾತ್ರ ಆಗಿರ್ತಾನೆ. ಅದರಲ್ಲಿ ತುಂಬ ವಿವೇಕಶಾಲಿಯಾಗಿದ್ದ ವಿದುರನ ಗೌರವಕ್ಕೆ ಅವನು ಪಾತ್ರನಾಗ್ತಾನೆ. ಈಗ ಈ ದ್ರೋಣರಿಗೆ ಏನನ್ಸಿರುತ್ತೆ ಅಂದರೆ, ಯುಧಿಷ್ಠಿರನಿಗೆ ಯುವರಾಜ್ಯಾಭಿಷೇಕ ಆದರೆ ತಾನು ಈಗ ಸರ್ವಶಕ್ತ, ಭೀಷ್ಮರಿಗಿಂತಲೂ ನಾನು ಶಕ್ತ ಅಂತ ಅನಿಸುತ್ತೆ ಅವ್ರಿಗೆ. ಯಾಕೆ ಅಂದರೆ ಗುರು ನಾನು, ಹಾಗಾಗಿ ನನ್ನ ಮಾತನ್ನು ಧರ್ಮರಾಯ ಅಥವಾ ಯುಧಿಷ್ಠಿರ ಕೇಳ್ತಾನೆ ಅಂತ ಇವರು ಅಂದ್ಕೊಂಡಿರ್ತಾನೆ. ಆದರೆ ಯುಧಿಷ್ಠಿರನ ರೀತಿ ದ್ರೋಣರನ್ನು ರೇಗಿಸುತ್ತೆ. ಯಾಕೆಂದರೆ ಯುವರಾಜ ಆದಮೇಲೆ ಯುಧಿಷ್ಠಿರ ಏನು ಮಾಡ್ತಾನೆ, ತಮ್ಮ ಗುರುಕುಲದಲ್ಲಿ ಅಥವಾ ಯುದ್ಧಶಾಲೆಯಲ್ಲಿ ಹೇಗೆ ವಿಧೇಯ ಶಿಷ್ಯ ಆಗಿದ್ನೋ ಹಾಗೆ ಈಗ ಕೂಡ ಇರೋದಿಲ್ಲ ಅವನು. ಈಗ ಅವನು ಚಕ್ರವರ್ತಿ ಆಗಿರ್ತಾನೆ. ನನ್ನ ಕೆಲಸ ನನಗೆ ಗೊತ್ತು ಅನ್ನೋಂಥ ಒಂದು ಆತ್ಮವಿಶ್ವಾಸ ಇರುತ್ತೆ. ಎಷ್ಟೇ ಪ್ರೀತಿ ವಿಶ್ವಾಸ ಇದ್ದರೂ ಕೂಡ ಕರ್ತವ್ಯಕ್ಕೆ ಚ್ಯುತ ಆಗಲಾರೆ ಅಂತ ಹೇಳಿಬಿಟ್ಟು ತಾನು ಕೂತಂತಹ ಸಿಂಹಾಸನಕ್ಕೆ ಬದ್ಧನಾಗಿರ್ತಾನೆ. ಸೇನೆ ವಿಷಯ ಬಂದಾಗ ಮಾತ್ರ ಗುರುಗಳ ಸಲಹೆಯನ್ನು ತಗೊಳ್ತಿರ್ತಾನೆ. ಇವರು ಎಷ್ಟೇ ಪ್ರಯತ್ನ ಮಾಡ್ತಾರೆ, ತುಂಬ ಪ್ರಯತ್ನಗಳು ಮಾಡ್ತಾರೆ ಯುಧಿಷ್ಠಿರನನ್ನು ತಮ್ಮ ಕೈಗೊಂಬೆಯಾಗಿ ಮಾಡ್ಕೋಬೇಕು ಅಂತ, ಆದರೆ ಅದು ಸಾಧ್ಯನೇ ಆಗೋದಿಲ್ಲ. ಆ ತರುಣ ರಾಜಕುಮಾರ ಯಾವಾಗಲೂ ಕೂಡ ನ್ಯಾಯಕ್ಕೆ ನಿಷ್ಠನಾಗಿರ್ತಾನೆ, ಜೊತೆಗೆ ಸ್ನೇಹಪರನೂ ಆಗಿರ್ತಾನೆ, ನಿರ್ದೋಷಿಯಾಗಿರ್ತಾನೆ. ಅವನಲ್ಲಿ ದೋಷಗಳನ್ನು ಎಣಿಸೋಕ್ಕೆ ಯಾವ ದೋಷವೂ ಕೂಡ ಸಿಗ್ತಾ ಇರೋದಿಲ್ಲ. ಆದರೆ ರಾಜ್ಯವನ್ನು ನಿರ್ವಹಣೆ ಮಾಡಬೇಕಾದ್ರೆ ಮಾತ್ರ ಬಹಳ ದೃಢ ನಿಶ್ಚಯನಾಗಿರ್ತಾನೆ. ಯಾವುದೇ ಒಳಸಂಚುಗಳಿಗೆ ಸ್ವಲ್ಪನೂ ಮಣಿತಾ ಇರೋದಿಲ್ಲ. ಹಾಗಾಗಿ ಅವನು ಬೇಕಾದಷ್ಟು ಜನದ ಸಲಹೆಗಳನ್ನು ಪಡೀತಿರ್ತಾನೆ. ಆದರೆ ಯಾರದನ್ನು ತಕ್ಷಣ ಒಪ್ಕೊತಿರಲ್ಲ. ಪೂರ್ತಿ ಮಾರ್ಗದರ್ಶನ ತನ್ನ ತಾತ ಭೀಷ್ಮರದು, ಬೇರೆ ಯಾರ್ದೂ ಅಲ್ಲ. ಎಲ್ಲರಿಗೂ ಸಮಾಧಾನ ಆಗೋ ಹಾಗೆ ಅವನು ರಾಜ್ಯಭಾರವನ್ನು ಮಾಡ್ತಾನೆ. ಆಗ ಒಂದು ಆಘಾತ ಆಗುತ್ತೆ. ಏನು ಅಂತಂದರೆ, ಈ ಯುಧಿಷ್ಠಿರ ಏನು ಮಾಡ್ತಾನೆ, ದ್ವಾರಕೆಯ ಕೃಷ್ಣ ವಾಸುದೇವನಿಗೆ ಹಸ್ತಿನಾಪುರಕ್ಕೆ ಬಾ ಅಂತ ಹೇಳಿ ಕಳಿಸ್ತಾನೆ. ಅಂದರೆ ತನ್ನ ಶತ್ರು ದ್ರುಪದ ಕೃಷ್ಣನಿಗೆ ತನ್ನ ಮಗಳನ್ನು ಕೊಡೋ ಪ್ರಸ್ತಾಪ ಮಾಡಿದಾನೆ ಅನ್ನೋದು ದ್ರೋಣರಿಗೆ ಗೊತ್ತಿರುತ್ತೆ. ಆಚಾರ್ಯರಿಗೆ ತಾವು ಕಟ್ಟಿದ ಅಧಿಕಾರದ ಕೋಟೆ ಕುಸಿದು ಬೀಳುತ್ತಾ ಅಂತ ಅನಿಸುತ್ತೆ. ಏಕೆಂದರೆ ಅನೇಕ ವರ್ಷಗಳಿಂದ ಅವರು ಕೃಷ್ಣನ ಸಾಹಸದ ಕಥೆಗಳನ್ನು ಕೇಳಿರ್ತಾರೆ. ಈ ಯಾದವ ವೀರ ಬಹಳ ದೂರದಲ್ಲಿದ್ದ, ಹಾಗಾಗಿ ಅವರಿಗೆ ಅದರ ಚಿಂತೆ ಇರಲಿಲ್ಲ. ಈಗ ಇಲ್ಲಿಗೆ ಬರ್ತಾ ಇದ್ದಾನೆ, ಅವನ ತಮ್ಮ ಬಂದು ಮುಂದಿನ ವಾರ ಹಸ್ತಿನಾಪುರಕ್ಕೆ ಕೃಷ್ಣ ಬರ್ತಾನೆ ಅಂತ ಹೇಳಿ ಹೋಗಿದ್ದಾನೆ. ಇಷ್ಟು ವಿಷಮ ಸನ್ನಿವೇಶವನ್ನು ತಾನು ಎದುರಿಸಬೇಕು. ಏನು ಮಾಡಬೇಕು? ಕೃಷ್ಣ ಮತ್ತು ಯುಧಿಷ್ಠಿರ ಜೊತೆಗೆ ಸೇರೋಕ್ಕೆ ಬಿಡಬಾರ್ದು. ಇನ್ನು ಕೃಷ್ಣ ದ್ರುಪದನ ಮಗಳನ್ನು ಮದುವೆ ಆಗೋದಂದ್ರಂತೂ ಅದು ಸಾಧ್ಯನೇ ಇಲ್ಲ ಅಂಥೇಳಿ ಅಂದ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.